ಏನಕ್ಕಿ ತರಕ್ಕೆ ಹೋಗಿದ್ದಪ್ಪ? ಯಾವ ರೈಸ್ ತರಕ್ಕೆ ಹೋಗಿದ್ದಪ್ಪ?
ಬಾಸುಮತಿ ರೈಸ್.
ಕರೆಕ್ಟಾಗಿ ಹೇಳು.
ಬಾಸುಮತಿ ರೈಸ್.
ನಾಯಿ ನನ್ನ ಮಗನೇ, ಮಾಮೂಲಿ ರೈಸಲ್ಲಿ ಮಾಡ್ತೀನಿ ಅಂದರೆ ಬೇಡ ಅಂದ್ಬಿಟ್ಟು ಅದನ್ನು ತಗೊಂಬಂದಿದೀಯ. ಹಾಂ, ಏನು ಕೊಡ್ತೀಯಾ ತಂದಮೇಲೆ?
ಕೊಟ್ಬಿಟ್ಟು ಬಂದ್ಬಿಟ್ಟೆ ಇಲ್ಲಿ. ಹ್ಞೂ, ಕರೆಕ್ಟು. ಡಿಸ್ಕೌಂಟ್ ನೋಡು ನಿಂಗೆ ಡಿಸ್ಕೌಂಟ್.
ಹ್ಞೂ, ಡಿಸ್ಕೌಂಟಾ
ನಿಂಗೆ ನನ್ನೊಬ್ಬನಿಗೆ ಸ್ಪೆಷಲ್ ಪರ್ಸನ್ ನಾನು.
ನೀನೊಬ್ಬನಿಗೆ? ಹ್ಞೂ, V I P ಹತ್ತು ರೂಪಾಯಿ ಬಿಟ್ಟವರಾ?
V I P. V I P full form ಗೊತ್ತಾ ನಿಂಗೆ?
ಹ್ಞೂ, ಇಲ್ಲಪ್ಪ ಗೊತ್ತಿಲ್ಲ, ನೀನೇ ಹೇಳು.
ಹೇಳು. Very important person.
ಹ್ಞೂ, ಅಪ್ಪ ಅಷ್ಟಾರ ತಿಳ್ಕೊಂಡಿದ್ಯಲ್ಲ, ಅಷ್ಟಾರ ತಿಳ್ಕೊಂಡಿದ್ಯಲ್ಲ, ಗ್ರೇಟ್ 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 ಕಣಪ್ಪ. ಇನ್ನೆಷ್ಟೊತ್ತಿಗೆ ಮಾಡೋದು ಅವಾಕದು?
ನೀನು ಮಾಡಿರೋ ಕೆಲಸ, ನಾನು ಮಾಡಿರೋ ಕೆಲಸ.
ನಾನು ಏನೋ ಬಿರಿಯಾನಿ ಮಾಡೋಣ ಅಂದರೆ ನೋಡ, ಹೋಗ್ಲಿ ಪಾಪ ಅಂತ, ಹೋಗ್ಲಿ ಪಾಪ ಅಂತ ದಮ್ ಬಿರಿಯಾನಿ ಮಾಡ್ಕೊಡ್ತಿರೋದು ನಿಮಗೆ.
ನಾನು ನಾನು ಹೇಳಿದ ಬಿರಿಯಾನಿ ನಾನು ನಿನ್ಗೆ ಹೇಳಿದ್ದ ಬರೇ.
ಏನು ಹೇಳು? ಹೋಗ್ಲಿ ಪಾಪ ಅಂತ ದಮ್ ಬಿರಿಯಾನಿ
ಅಕ್ಕ, ಅಣ್ಣ, ನೀವು ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀರ ಅಣ್ಣ ನೀವು.
ಆ್ಯಕ್ಟಿಂಗ್ ಮಾಡ್ತಾರೆ. ಮಾಮೂಲಿ ಬಿರಿಯಾನಿ ಮಾಡೋಣ ಅಂತಾನೆ ತಾನೇ ನಾನು ಅನ್ಕೊಂಡಿದ್ದು ಸಂಡ ಸದ್ಯ. ಹ್ಞೂ ಬಿಡು, ಇದೇನಿದು ಯಾವ ಫ್ಲೇವರ್ ಇದು?
ನಿಂಬು, ಈರುಳ್ಳಿ, ಬೆಳ್ಳುಳ್ಳಿ.
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಣೋ, ಆ್ಯಂಟಿಬಯೋಟಿಕ್ ಇದು, ಆ್ಯಂಟಿ ಬ್ಯಾಕ್ ವಿತ್ ನೀಮು ನೀಮ್ ನೀಮು ಒಳ್ಳೇದು ಆಯಿತಾ? ಬಿಡು ಬಿಡು, ಒಂದೇ ಫುಲ್ಲು ತಿರುಗಿಸ್ತಾನೆ ಇದ್ರೆ ಎಲ್ಲ ಕಡೆ ನೀಟಾಗಿ ಫ್ರೈ ಆಗುತ್ತೆ.
ಕೊಡು.
ಅದನ್ನು ತಿರುಗಿಸು ನೀನು. ನಿನ್ನಿಂದನೇ ಇಷ್ಟು ಲೇಟ್ ಆಗಿದ್ದು ಪ್ರೀತಿ, ನಿನ್ನಿಂದನೇ ಇಷ್ಟು ಲೇಟ್ ಆಗಿದ್ದು ಕಣೋ.
ಪತ್ತು ಇರೋದೇ.
ಹಾಂ, ಬರೀ ಇಲ್ಲದೆ ಒಂದಕ್ಕೆ ಎರಡು ಎರಡು ಕೆಲಸ ಕೊಟ್ಕೊಂಡು ನನಗೆ ಬರೀ ಇದೇ ಕೆಲಸ. ಬೆಳಗ್ಗೆನೂ ಚಾಪ್ಸು, ಅಕ್ಕಿ ರೊಟ್ಟಿ.
ನೀನು ಮನುಷ್ಯನೇನೋ ನೀನು? ತಿನ್ನಂಗಿದ್ರೆ ಹೋಗಿ ತಗೊಂಡು ತಿನ್ನಬೇಕು. ಏನ ಇವು
ಏನೋ ಅದು ಪ್ರೀತು? ಲೋ ಪ್ರೀತು, ಇದು ಏನೋ ಇದು ಇರುವೆ ಮುಚ್ಚಿದ್ಯಲ್ಲ ಇಷ್ಟೊಂದು, ಎಲ್ಲಿಟ್ಟಿದ್ದ ಪ್ರೀತು?
ಬ್ಯಾಗ್ ಒಳಗೆ?
ನೀನು ಜಾಸ್ತಿ ಆಗ್ಲಿಲ್ಲ ಪ್ರೀತು, ಇಷ್ಟೊಂದು ಆಡೈತಲ್ಲ ಪ್ರೀತಿ, ಇಷ್ಟುವೆ
ನೋಡಿಲಿ,
ಏಯ್,
ಈ ಬಿಸ್ಕೆಟ್ ಎಲ್ಲ ಉಡುಡಿ ಎದ್ದೋಗೈತೆ.
ಬೆಳಗ್ಗೆ ತಿನ್ನಕೊಂಡು ಹೋಗ್ತೀನಿ ಅದಕ್ಕೆ.
ತಿನ್ನು, ಬೇಡ ಅಂದ್ರೆ ತಿನ್ಬೇಕು ತಾನೆ.
ನೋಡು ಗುಡ್ಡೆ ಹಿಂಗೆ ತಿನ್ನು.
ಮಾ, ಬೆಳಿಗ್ಗೆ ಹೊತ್ತು ಹಸ್ವಾಗಿರುತ್ತಮ್ಮ, ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ಕೊಂಡು ಹೋಗ್ತೀನಿ.
ನಿನ್ಗೆ ಬೆಳಗ್ಗೆ ಟೈಮು ತಿನ್ಬೇಡ ಅಂತ ಹೇಳಲ್ಲ ಪ್ರೀತು, ನೀ ತಿನ್ನು. ತಿಂದಿದ್ದಕ್ಕಂತೆ ಬಾಯಲ್ಲಿ ಇದನ್ನ ಬೇರೆ ಕಡೆ ಇಡು.
ನಾನು ಎಲ್ಲರಿಗೂ ದಾನ ಮಾಡ್ಸಕ್ ಕೂತಿದ್ದೀನಿ, ನಾನು ಒಬ್ಬನೇ ತಿನ್ನಕ್ಕೆ.
ನಾನು ನೀನೇ ಹೇಳ್ಬೇಡ ಅದನ್ನ, ನಾನೇನು ಕೇಳಲಿಲ್ಲ ನಿನ್ಗೆ. ತಗೋ ಇಲ್ಲಿ ಒಂದು, ಯಾರು ಅಂದಿದ್ದು ನೀನು ದಾನ ಮಾಡ್ತೀಯ ಅಂತ ಕೇಳಿದ್ನ ನಾನು?
ನೀನೇ ಹಂಗೆ ಹೇಳಿದ್ದು.
ತಗೋ ಇಲ್ಲಿ ಒಂದು ಪ್ಲೇಟ್ ಹಾಕಿಡು ಬೇಗ, ಎಲ್ಲ ಕಡೆ ಇರೋ ಮುತ್ಕೊಳುತ್ತೆ, ತಗೋ ತಗೋ ಬೇಗ. ಅಲ್ಲಿ ಆಚೆ ಕಡೆ ಇಡು, ಅಡುಗೆ ಮನೆ ಇಡ್ಬೇಡ ನೀನು, ಅಡುಗೆ ಮನೆ ಶೆಲ್ಫಲ್ಲೇ ಇಡ್ಬೇಡ ನೀನು, ಅದೆಲ್ಲ ಕಡೆ ಮುತ್ಕೊಳತ್ತೆ. ತಿನ್ ತಿನ್ನಕ್ಕೆ ತಗೊಂಡೋದ್ಮೇಲೆ ನೋಡು ಫುಲ್ಲು ಉಡಿ ಪೌಡ್ರ್ ಮಾಡಿಟ್ಟು ಅದಿದ್ದು.
ನಾನೇ ತಿಂತೀನಿ ಬಿಡು ತಾಯಿ.
ಹಾಂ ತಿನ್ನು ನೀನೇ. ಆ ಬೆಣ್ಣೆ ಬಿಸ್ಕೆಟ್ ಎಲ್ಲ ಫುಲ್ಲು ಪೌಡ್ರ್ ಹಾಕೂತೈತೆ. ನಾಯಿ ನನ್ನ ಮಗನೇ, ನೆಟ್ಟು ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ಆಸೆ ಪಡೋದು ಅಷ್ಟೇ ನಿಂದು. ಸರಿ, ಎರಡ ಮೂರ ತಗೊಂಡೋಯ್ತಾರೆ, ಪ್ಯಾಕೆಟೇ ತಗೊಂಡೋಗ್ಬಿಡೋದಾ?
ಬಾ ಮಾಯ,
ಎ ಬಿ ಸಿ ಡಿ ಹೇಳು.
ತಿಂದು ಬರ್ದಾ
ಸರಿ, ತಿನ್ಬೇಡ ಅಂತ ಹೇಳಿಲ್ಲ, ಒಂದು ಪ್ಯಾಕೆಟ್ ಫುಲ್ ಎತ್ಕೊಂಡೋದಲ್ಲ ತಿಂದ. ಈಗ ನೋಡು, ನೀನು ತಿಂದಂಗಲ್ಲ, ನಾವುಗಳು ತಿಂದಂಗಲ್ಲ, ವೇಸ್ಟ್ ಅದು.
ಅಮ್ಮ, ತಗೊಂಡೋಗಲ್ಲ ಬಿಡಮ್ಮ ಇನ್ಮೇಲೆ, ಬೇಡ ಅಮ್ಮ.
ನಿನ್ಗೆ ಜಾಡ್ಸೋದಿತ್ತಿ ನಿಂಗೆ, ಬರೀ ಇಲ್ದವೇ ಆಡ್ಬೇಡ ನೀನು.
ಅಲ್ಲ, ನೀನ್ ತಿಂದಂಗಾನೆ ನಾನು ಅನ್ನ ಕಿತ್ಕತ್ತಿದೀನಮ್ಮ, ಬೇಡ ಬಿಡಮ್ಮ.
ಈಗ ನೀನು ತಿನ್ ನೀನು ತಿನ್ನಂಗಲ್ಲ, ನಾವು ತಿನ್ನ ಇರ್ವೆ ಮುತ್ಕೊಂಡು ಹಾಳಾಯ್ತಂತ ಈಗ ಅದನ್ನ ಹೇಳ್ತಾ ಇರೋದು. ಪ್ರೀತಿ, ಎಲ್ಲದಕ್ಕೂ ತಪ್ಪಾಗಿ ತಿಳ್ಕೊಬಾರ್ದು ಕಣವ. ಏನು ಗೊತ್ತಾ, ತಗೊಂಡೋಗಿ ತಕ್ಕಂತೆ ನೀಟಾಗಿ ತಿಂದು ಖಾಲಿ ಮಾಡ್ಬೇಕು, ಆವಾಗ ಅದಕ್ಕೆ ವ್ಯಾಲ್ಯೂ ಇರುತ್ತೆ. ಫುಡ್ ನಂಗೆ ವೇಸ್ಟ್ ಮಾಡಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತಾ? ನಿಜ ತಾನೇ?
ಅಲ್ಲಿ ಇದು ಹಿಡ್ಕೊಂಡು ಕೂತೈತಿ, ಇದು ತಳೆ ಹಿಡ್ಕತೈತೆ.
ಹ್ಞೂ ಸಿಮ್ ಮಾಡು, ಅವಾಗಿಂದನೂ ಬೆಂದೈತೆ ಬಿಡು, ಸಾಕು ಸಾಕು ಬಿಡು ಸಾಕು ಬಿಡು. ಓ ತಲೆ ನೋವುತ್ತೆ ಪಿತಾ. ಒಂದು ಪ್ಲೇಟ್ ಕೊಡು.
ವಾ ಇಡು ಆ ಬಾಣ್ಲಿನ.
ಯಾವ ಬಾಣಲಿ ಇಡ್ಲಿ ಈಗ? ಅದು ಅಕ್ಕಿ ಇಡು. ಅಲ್ಲಿ ಚಕ್ಕೆ ಲವಂಗ ಇಟ್ಕೊ, ಚಕ್ಕೆ ಲವಂಗದ ಬಾಕ್ಸ್ ಎತ್ಕೊಂಡಾಗ ಇದನ್ನೆಲ್ಲ ಹಾಕಬೇಕು. ಅನ್ನ ಅನ್ನ ಮಾಡ್ಕೋಬೇಕು ಫಸ್ಟೀಗ, ಗೊಜ್ಜಾಗೈತೆ ಅಷ್ಟೇ.
ಇಲ್ಲಿ ತಗೋ.
ತಗೋಯ್ತು ಹಾಕೀಗ ಚಕ್ಕೆ ಲವಂಗ ಹಾಕು ಇದಕ್ಕೆ. ನಾನು ಇದನ್ನು ಫ್ರೈ ಮಾಡೋ ಅಷ್ಟರಲ್ಲಿ ಜಾಸ್ತಿ ಅಷ್ಟೊಂದು ಬೇಡ, ಒಂದೆರಡು ತುಂಡು ಹಾಕು ಸಾಕು, ಎಲ್ಲನೂ ಹಾಕ್ತಾರಂಗೆ.
ಹಾಕಷ್ಟು
ಹ್ಞೂ ಲವಂಗ ಹಾಕು, ಸ್ವಲ್ಪ ಸೋಂಪು ಹಾಕು.
ಸೋಂಪು ಇವಿ ಹಾಕು.
ಪಲಾವ್ ಎಲೆ ಐತೆ, ಪಲಾವ್ ಎಲೆ ಐತೆ, ಪಲಾವ್ ಹಾಕು, ಪಲಾವ್ ಎಲೆ ಹಾಕು.
ಏ ಅಷ್ಟೊಂದು ಹಾಕಕ್ ಹೋಗ್ಬೇಡ.
ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದೇ ಸುಮಾರು ಹೊತ್ತಾಗ್ಬಿಡುತ್ತೆ, ಅದೇ ಬೇಜಾರು. ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಕ್ಕೆ ಬೇಜಾರು. ಅಲ್ಲೇ ಐತೆ ನೋಡು ಒಂದೆರಡು, ಸಿಕ್ತಾ? ಹ್ಞೂ ಎಲ್ಲ ಬಾಯಲ್ಲಿ ಕಚ್ಕೊಂಡು ನಿಂಗೇನಾಯ್ತು ನಿಂಗೆ ಚಿನ್ನಿ?
ಪಿಸ್ತಾ
ಪಿಸ್ತಾ ಬೇಡವ, ಹಾಕು ಹಾಕು ಬೇಗ. ಅಣ್ಣ ಫೋನ್ ಮಾಡಿತ್ತು, ಕಟ್ಟಾಗೈತೆ ಹಂಗೇನೆ. ಅಷ್ಟಷ್ಟು ಪುಟ್ ಪುಟಾಣಿದ
ಅಷ್ಟೇ ಇರೋದಲ್ಲಿ.
ಮುಗೀತಾ?
ಹ್ಞೂ
ಖಾಲಿ ಆಗೈತಾ? ಹೌದಾ, ತರಬೇಕು. ಪುಟ್ ಪುಟಾಣಿದು ನಂಗೆ ಬೇಡ, ನೀನೇ ತಿನ್ನು. ಎಲ್ಲ ಪಿಸ್ತನಾ? ಹ್ಞೂ ತಿನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಾಕ್ಸ್ ಎತ್ತಿಡವ. ಹ್ಞೂ
ಬೇಡ ತಿನ್ನಲ್ಲ ಐತೆ. ಇದ್ರಲ್ಲಿ ಚೌಕ ಬರಾಡ್ತಿದ್ದ ನಾವು.
ಹ್ಞೂ
ಒಂದು ನೋಡಿ, ಎರಡು.
ಆಯ್ತು ಆಯ್ತು ನಡಿ.
ಖಂಡಿತ ಐತವಾ.
ಏನು ತಂಡಿ ತಂಡಿ ಐತೆ, ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಹೆಂಗೆ ಅನಿಸುತ್ತೆ
ಒಬ್ಳೆ ತಿನ್ಬಿಟ್ಟೆ ಅಲ್ವಾ ಹೊಳೆ ಸೊಪ್ಪದ ಸೌತೆಕಾಯಿ.
ಎನ್ನ? ಹ್ಞೂ ಹೌದು, ಮನೇಲಿದ್ದಾಗ ಮೂರೊತ್ತು ನೀನು, ನಾನು ತಿಂತಿದ್ದೆ.
ಹ್ಞೂ ನಾನೇ ತಿನ್ನಕ್ ಹೋಯ್ತಿದ್ದೆ ನೋಡು.
ಹೌದೌದು, ನಾನೇ ತಿನ್ನಕ್ಕೆ ಹೋಗಿದ್ದೀನಿ ಕಣಪ್ಪ.
ಹ್ಞೂ ನೀನು ತಿನ್ನಕ್ ಹೋಗಿದ್ದೀನಂತ.
ಆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದೀಯಾ?
ವಾಷಿಂಗ್ ಮಿಷಿನ್ ಬಟ್ಟೆಲಿ ಫುಲ್ ಆಗೈತೆ ಪಿತ್ತು, ಮೊನ್ನೆ ಹಾಕಿರೋದು.
ಹಾಂ, ಬೀಳ್ತದ ನೋಡಿ, ಫುಲ್ ಹಾಕಿ ಕೂತೈತೆ ಅಲ್ಲಿ.
ಮಾ
ಇನ್ನು ಹೊರಗಡೆನೂ ಅವು ಎಕ್ಸ್ಟ್ರಾ.
ಹೋಗಿ ಹಾಕ್ಬಿಟ್ಟು ಬಂದ್ಬಿಡೋಗು ಪಿತ್ತ ತಗಡೆ. ಅದು ನಮ್ಮ ಮನೇಲಿ ತಾನೇ ಅದು ಏನು ಬಟ್ಟೆಗಳು ಬೀಳ್ತಾವೆ ಹೋಗೋ ತಗಡೆ.
ಒಂದು ದಿವ್ಸಕ್ಕೆ ಮೂರು ಜೊತೆ ಬಿಚ್ಚ.
ಅಲ್ಲ, ನಾನು ಮಾಮೂಲಿ ರೈಸಲ್ಲಿ ಮಾಡ್ತೀನಿ ಅಂದರೆ ಬಾಸುಮತಿ ರೈಸೇ ಬೇಕು ಅಂತೀಯ.
ಇನ್ನೊಂದ್ಸಲ ಹೇಳಿದ್ರೆ ನಂಗೆ ಬೇಡವೇ ಬೇಡ, ನಂಗೆ ಬೇಡವೇ ಬೇಡ ಬಿರಿಯಾನಿ ಬೇಡ.
ಕಿರುಚ್ಬೇಡ ಕಿರುಚ್ ಕಿರುಚ್ಬೇಡ, ಹಾಂ ತಿನ್ಬೇಡ. ತಂಗ್ಳು ಸಾರು ಐತೆ, ಅಮ್ಮನ ಮನೆ ಸಾರು ಎಲ್ಲ ಅದು ಎಲ್ಲ ತೋರಿಸ್ತೀನಿ ತಡಿ.
ನೀನ್ ಬಿರಿಯಾನಿ ತಿನ್ಬೇಡ ನೀನು.
ಹಾಂ ನೋಡಿಲ್ಲಿ ಅಮ್ಮನ ಮನೆ ಸಾರು ಇನ್ನೂ ಎಷ್ಟೊಂದು ಐತೆ. ಕಮ್ಮಿ ಯಾವತ್ತು ಇಸ್ಕೊಂಬಂದಿದ್ದು? ಇವತ್ತು ಭಾನುವಾರ. ಅಮ್ಮನ ಮನೆಯಿಂದ ಇಸ್ಕೊಂಬಂದಿದ್ದು ಯಾವತ್ತಪ್ಪಿತ್ತು?
ಮಂಗಳವಾರ.
ಮಂಗಳವಾರ. ಹ್ಞೂ ನೋಡಪ್ಪ, ಅಮ್ಮಂಗೂ ಹೇಳಿದ್ರು ಕೇಳಲಿಲ್ಲ, ಅಷ್ಟೊಂದು ಹಾಕ್ಕೊಟ್ಟೈತೆ.
ನೆಕ್ಸ್ಟ್ ಮಂಗಳವಾರ ಆಗುತ್ತೆ.
ಅಯ್ಯೋ ದೇವ್ರದ್ದು, ಎಷ್ಟು ತಿಂದರೂ ಖಾಲಿ ಐತಲ್ಲ ತಾನೆ, ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ನಾಳೆ ಆಚೆ ಕಡೆ ಹಾಕೋದು ಅಷ್ಟೆ. ಹೊಟ್ಟೆ ಉರಿ ಅಲ್ವಾ, ಆಚೆ ಕಡೆ ಹಾಕೋಕ್ಕೂ ಬೇಜಾರು. ಇವ ಯಾರು ತಿನ್ನಲ್ಲ. ಕುದಿಸಿ ಕುದಿಸಿ ಎಲ್ಲ ಸುಂಡ್ದಂಗೆ ಆಗ್ಬಿಟ್ಟೈತೆ. ಚೆನ್ನಾಗೈತೆ ಸಾರು ಹಂಗಂತ ಎಷ್ಟಂತ ತಿನ್ನಕೈತೈತೆ. ಅಮ್ಮಂಗೆ ಅಂದೆ, ಯಾವ ಪಾತ್ರೆಲಿ ಮಾಡಿದ್ದು ಗೊತ್ತೇನೋ, ನಾಲ್ಕು ಕೆ ಜಿ ಪಾತ್ರೆಲಿ ಮಾಡಿತ್ತು ಕಣಪ್ಪಿತ, ದೊಡ್ಡ ಪಾತ್ರೆಲಿ ಮಾಡಿತ್ತು. ಮಟನ್ ಅಳತೆಗೆ ಹಾಂ ಕಟ್ ಮಾಡಿ ಎರಡೂ ಎಲ್ಲ ನಿಂಗೆ ಹದ ಮಾಡ್ಕೊಡ್ಬೇಕು ಮಗನೇ ನಿಂಗೆ.
ಅಮ್ಮ ಇನ್ನೊಂದು ಬೇಕಾ ಸೌತೆಕಾಯಿ? ಯಪ್ಪಾ,
ತಗೋ, ಎರಿಯೋದು ಕೊಟ್ಟೆ, ಸೌತೆಕಾಯಿನ ಆ ಕಡೆ ಈ ಕಡೆ ಕಟ್ ಮಾಡಿಕೊಟ್ಟೆ, ಟೊಮೊಟೊ ಫ್ರಿಡ್ಜ್ ಬಿಡು ಅಂದೆ.
ಅದೇನು ಭಾರಿ ದೊಡ್ಡ ಕೆಲಸ ನೋಡು.
ಆಯಿತು ಮಾ ತೊಳೆದಾ ತೊಳೆದಾ ತೊಳಿಬೇಕು ತಾನೇ ಪ್ರೀತು.
ಸೌತೆಕಾಯಿ ಟೇಸ್ಟ್ ಬರೋದೇ ಹಿಂಗೆ.
ಏಯ್ ಏಯ್ ತೊ ಒದ್ಬಿಡ್ತೀನಿ ನಿಂಗೆ ಜಾಡ್ಸಿ.
ಸೌತೆಕಾಯಿ ನೀವು ಹಂಗೆ ಮಾಡಿ, ಸೌತೆಕಾಯಿ ಟೇಸ್ಟ್ ಬರಲಿಲ್ಲ ಅಂದ್ರೆ ನನ್ನ ಹೆಸರು ಪ್ರೀತಮೇ ಅಲ್ಲ.
ಆಯ್ ಹ್ಞೂ ಕೇಳಿ ಆಡ್ದಂಗೆ ಆಡ್ಬೇಡ.
ಸುಮ್ಮನಿರು, ಆಡಿಯನ್ಸ್ ಕೇಳಿದ್ಮೇಲೆ ನೀನು ತಿನ್ಲೇಬೇಕು.
ಓ ತಿನ್ಲ ಪ್ರೀತು, ಪ್ರೀ ನಾನು ತಿನ್ನಲ್ಲ, ನಾ ಯಾವುದೇ ಕಾರಣಕ್ಕೂ ನಾನು ಹಂಗೆ ತಿನ್ನತ್ತ ಬೇಡ.
ಒಂದು ಆಯ್ತು, ಒಂದು ತಿನ್ನು. ತಿರ್ಸ್ಕೊ, ಫೋನ್ ತಿರ್ಸ್ಕೊ, ನಿನ್ ಕಡೆ ನಿನ್ ಕಡೆ ಫೋನ್ ತಿರ್ಸ್ಕೊ, ನಿನ್ ಕಡೆ ಫೋನ್ ತಿರ್ಸ್ಕೊ.
ನೀನೇ ತಿನ್ನು, ನೀನೇ ತಿನ್ನು, ನೀನೇ ತಿನ್ನು, ಫಸ್ಟ್ ನೀನು ತಿನ್ನು. ನಿಮ್ಮ ಅಪ್ಪಂಗೆ ನಿಮ್ಮ ಅಪ್ಪಂಗೆ ತಿನ್ಸು, ನಿಮ್ಮ ಅಪ್ಪಂಗೆ.
ಆಡಿಯನ್ಸ್ಗೆ ಮೋಸ ಮಾಡ್ತಿದ್ಯಾ, ಆಡಿಯನ್ಸ್ಗೆ ಮೋಸ ಮಾಡ್ತೀಯ, ಅದು ನಿನ್
ಆಯಿತು, ನಿಮ್ಮ ಅಪ್ಪಂಗೆ ತಿನ್ಸು. ಆಯಿತು, ನಾನು ಮೋಸ ಮಾಡ್ತೀನಿ, ನಿಮ್ಮ ಅಪ್ಪಂಗೆ ತಿನ್ಸಾ, ಓದ್ಬಿಡ್ತೀನಿ ಈಗ ಜಾಡ್ಸಿ ಮಗನೇ.
ತಿನ್ನು.
ಹೋಯ್ತು ಫ್ರಿಡ್ಜ್ ಹೋಯ್ತು ಅಲ್ಲಿ.
ಏಯ್
ಹೋಗಲ್ಲಿ ತಿನ್ಸೋ, ನಿಮ್ಮ ಅಪ್ಪಂಗೆ ತಿನ್ಸು.
ಕೊಳಕಿಯೋರ್ಗೆ ಕೊಳಕಿ
ನಾನು ನಿಜ ಒದ್ಬಿಡ್ತೀನಿ ಪ್ರೀತು.
ಇದು ಹಾಕಕ್ಕಾಗಲ್ಲ ನಿಮಗೆ. ಅಮ್ಮ ನಾನೇ ಹಾಕಿದ್ದೀನಮ್ಮ
ನೋಡಿ, ಅದು ತಿನ್ನಕ್ಕಾಗುತ್ತಾ? ತಿಂದೆ, ಬಾಯಿಗೆ ಹೋಯ್ತು ಬಿಸಿ, ಹೋಗು. ತಿನ್ನಕ್ಕಾಗತ್ತ ಹಂಗೆ ತೊಳಿದೇನೆ? ಏ
ಎಲ್ಲ. ಏನ್ ಚಿಕನ್ ತೊಳ್ಕೊಂಡು ತೊಳ್ಕೊಂಡು ತಿಂತಿದ್ದೆ ಅಲ್ಲಿ.
ಚಿಕನ ತೊಳೆದ್ಬಿಟ್ಟೆ ತಿನ್ನೋದು.
ಸುಟ್ಕೊಳ್ಳೇ ಬಿಡ ನೀನು.
ಹ್ಞೂ
ಏಯ್ ಏಯ್
ಹೆಂಗೆ ಹೆಂಗೆ ಮಾಡ್ಬೇಡ ಪ್ರೀತು, ಅಚ್ಕಟ್ಟಾಗಿ ತಿನ್ನು. ತಿನ್ನ ತಿಂತೀಯ ಗಬ್ ಗಬ್ಬ ಹಂಗೆ ಗಬ್ನಾಯಿ ಥರ ತಿಂತಾರಾ ಅಲ್ವಾ? ಗಬ್ನಾಯಿ ನೋಡಲಿ
ಇದು ನೀಟಾಗಿ ಕುಯ್ಯೋ.
ಪ್ರೀತು, ಎಲ್ಲ ಪ್ರೀತು ಇಟ್ಕೊಂಡು ಕುಯ್ತಾ ಇದೀಯಾ? ಡಿಸೈನ್ ಸ್ಲೈಸ್ ಮಾಡ್ತಾ ಇರೋದು ನೀನು ಗೊತ್ತು, ಮಾಡು. ಡಿಸೈನ್ ಡಿಸೈನ್ ಎಲ್ಲ ತಲೆ ಇನ್ನೊಂಚೂರು ಬಗ್ಸು, ಕುರಿ ಬಗ್ಗಿಸ್ದಂಗೆ. ಮಲ್ಲ,
ನೀನು ಅಲ್ಲದೆ ಇರುತ್ತಾ?
ನಾನು ಮಲ್ಲ ಅಂದಿದ್ದು.
ನಾನು ನೀನು ಮಾಡಲಿ ಅಂದಿದ್ದು.
ಹ್ಞೂ ಬಾ.
ಸಾಕು ಬಿಡೋ ಪ್ರೀತು. ಪ್ರೀತು ಊರಗ್ಲ ಮಾಡ್ತಿದೀಯಲ್ಲ ಪ್ರೀತು. ಲೋ ಹಿಂಗುವೆ ಸೌತೆಕಾಯಿ ಇಷ್ಟಿಷ್ಟು ಉದ್ದ ಹೆಚ್ಚ್ತಾರೇನೋ ಪ್ರೀತು. ಮೂರು ಸ ಪ್ರೀತು ಪ್ಲೀಸ್ ಪ್ರೀತು, ಒಂದು ನೀಟಾಗಿ ಮಾಡಲ್ಲ ಪ್ರೀತು ನೀನು. ನೋಡಲ್ಲಿ ಎಂಥ ನನ್ನ ಮಗ ಅಂದರೆ ನೀನು ಕಮ್ಮಿ ನನ್ನ ಮಗ ಅಲ್ಲ ಮಾತ್ರ.
ಯಾರ ಮಗ ನಾನು?
ಹ್ಞೂ ಗೊತ್ತಿಲ್ಲ.
ದಶಕ್
ಹಾಂ ಹೇಳು ಹೇಳು, ಏನ ಹೇಳು.
ಮಾಡ್ತೀವಿ
ಕಶ್ಯಪ ಬ್ರಹ್ಮ. ಹಾಂ ಹೇಳು.
ದಶರಥ ಬ್ರಹ್ಮನ ಮಗ ಅಷ್ಟೇ ಗೊತ್ತಿಲ್ಲ.
ಹಾಂ ವಿಧಿ ಗರ್ಭ ಏನೋ ವಿಧಿ ಗರ್ಭ ಸಂಜಾತ ಹೇಳು.
ಗೊತ್ತಿಲ್ಲ
ವಿಧಿ ಗರ್ಭ ಸಂಜಾತ ಹೇಳು.
ಗೊತ್ತಿಲ್ಲ.
ಡೈಲಾಗ್ ಕಲ್ತ್ಕೊಂಡು ಹೇಳಂಗಾರೆ ಪ್ರೀತು. ಅದೊಂದು ಡೈಲಾಗ್ ಕಲ್ತೇಳು.
ಶೀಟ್ ಕೊಡ್ಬೇಕು ಹೇಳಿ ತೆಗೆದು ಹಾಕಿದ.
ಏನ ಪ್ರೀತು? ಪ್ರೀತು
ಎಷ್ಟು ಮಾಡಿದ್ರು ಮುಗಿಯೋದಿಲ್ಲ.
ಓ ಸುಮ್ಮನಿರಪ್ಪ, ಅಲ್ಲಿ ವಿಡಿಯೋ ಮಾಡ್ತಿಲ್ವೇನಪ್ಪ? ಏ
ಕಯ್ಯ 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 ಅನ್ನೋದೆ. ಏನು ಹೇಳು? ಕಯ್ಯ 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 ಅನ್ನೋದೆ. ನೋಡು ಇನ್ನೊಂದು ಸ್ವಲ್ಪ ಆಯಿತು ಕಣ ಪ್ರೀತು.
ಓ ತುಪ್ಪ ಹಾಕು.
ಹಾಕಾಯ್ತು ಪ್ರೀತು, ತುಪ್ಪ ಹಾಕಿದ್ದೀನಿ, ಪ್ರಾಮಿಸ್ ಹಾಕಿದೆ ಪ್ರೀತು.
ನೀ ತಿಂದೇನು ಹೋಗ್ಬೇಕು ಅವಾಗಿಂದ.
ಗೊಜ್ಜಿಗೆ ಹ್ಞೂ ತಿಂತೀನಿ ಈಗ. ನಾನು ಸ್ವಲ್ಪ ತುಪ್ಪನ ಅಭ್ಯಾಸ ಮಾಡ್ಕೋತಾ ಇದ್ದೀನಿ ಈಗ.
ಹ್ಮ್ ನಂಗೆ ಗೊತ್ತು ಏನಕ್ಕೆ ಅಭ್ಯಾಸ ಮಾಡ್ಕೊತೀನಿ ಅಂತ.
ಹ್ಞೂ ಹ್ಞೂ ಇನ್ನು ಹೊರಗಡೆ ಎಲ್ಲ ಹೋಗ್ಬೇಕು, ವ್ಲಾಗ್ಗಳೆಲ್ಲ ಮಾಡಬೇಕಾದ್ರೆ ತಿನ್ನಲೇಬೇಕು. ಈಗಲೇ ಒಂದು ಚೂರು ಅಭ್ಯಾಸ ಮಾಡ್ಕೊಳ್ಳೋದು ಅಲ್ವಾ?
ಹ್ಮ್ ನನ್ನ ಪಕ್ಕ ಬಂದು ಕುತ್ಕೊಂಡು ಸಾಕು ನೀನು.
ಹ್ಞೂ ನೀನೇ ಕಲಿಸ್ಕೊಟ್ಬಿಡ್ತೀಯ ಅಲ್ವಾ? ಅಲ್ಲ ಇದಕ್ಕೊಂದು ಪ್ಲೇಟ್ ಕೊಡ್ರೆ ಮುಚ್ಚಕ್ಕೆ. ಆಯ್ತಾ? ಚಾಪ್ಸ್ಗೆ ಪ್ಲೇಟ್ ಕೊಡವಾ?
ಅಲ್ಲೇ ತಗಲ್ಲಿ.
ಈಗ ಅದ್ರ ತೆಗ್ದು ಇಲ್ಲಿ ಮುಚ್ಚಿದೆ, ಅದ್ರ ಪ್ಲೇಟ್ ಎಲ್ಲ ಮಿಕ್ಸ್ ಆಗೈತೆ.
ತಿನ್ಕೊಂಡೆ ನಾನು.
ಹ್ಞೂ ತಿನ್ನು.
ಮತ್ತೆ ಕೇಳ ಮತ್ ನೋಡು.
ಹ್ಞೂ ನೋಡಿ ಬೆಳಗ್ಗೆ ಚಾಪ್ಸ್ ಮಾಡಿ ರೊಟ್ಟಿ ಮಾಡಿಕೊಟ್ಟಿದ್ದೀನಿ ಆಯಿತಾ?
ನಮಗೆಲ್ಲ ರೊಟ್ಟಿ
ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ಚಾಪ್ಸ್. ಓ ತಮಗೇನು ಮೂರೊತ್ತು ಪೂರಿ, ಇಡ್ಲಿ, ವಡೆ.
ಒಂಥರ ಫುಡ್ ಯಾಕೆ ಹೇಳ್ತೀಯ, ನಾವು ತಿನ್ನೋದು.
ಬೆಳಗ್ಗೆ ಮಾಡಿದ್ನ, ಬೆಳಗ್ಗೆ ಇಲ್ಲಿ ಇರ್ತಾರ ಮಾಡ್ಕೊಡಕ್ಕೆ? ಇದ್ದ ಮಾಡ್ಕೊಡಲ್ವಾ? ಏನ್ ಬಿದ್ದ ಇದ್ದ ಮಾಡ್ಕೊಡಲ್ವ ಬಿದ್ದ? ನಾನು ಅಲ್ಲಲ್ಲಿ ತಂದು ಕೊಡೋಕ್ಕಾಯ್ತದಾ? ಇಲ್ಲ ಕೊಟ್ಟು ಕಳ್ಸೋಕ್ಕಾಗತ್ತಾ? ಅದೇನಿದ್ರು ರೊಟ್ಟಿನ ಲಾಟ್ಸ್ಕೋಬೇಕಂತ ತಿನ್ಬೇಕು. ಈಗ ಅವಳು ಸುಮಾರು ಸರಿ ಮಾತೆಲ್ಲ ಸಿಕ್ಕಿದ್ದು ರೊಟ್ಟಿ ಎಲ್ಲ ಮಾಡಲ್ವಪ್ಪ. ಮತ್ತೆ ಸುಮ್ಮನೆ ಸುಳ್ಳು ಹೇಳ್ಬಾರ್ದು, ಯಾವಾಗೂ ತಿಂದೇ ಇಲ್ಲ ಅನ್ನೋದು. ನೋಡು ಈರುಳ್ಳಿ, ನಮ್ಮ ಸುರೇಶಣ್ಣನ ಮನೆ ಈರುಳ್ಳಿ ಅದು ಮೇಲ್ಮೇಲೆ ಒಂದು ಲೇಯರ್ ತೆಗ್ದಾಕಿದ್ದೀನಿ ಅಷ್ಟೇ. ಅದು ಅದು ಭಟ್ರುಗಳು ಜಾಸ್ತಿ ಹೆಚ್ಚಿಬಿಟ್ಟಿದ್ರು ಬಿಡ್ತು ನೋಡಿ, ಅಷ್ಟು ವೇಸ್ಟು. ಸುಮಾರು ಇನ್ನೂ ಐತೆ, ಇನ್ನೂ ಒಂದು ಎರಡು ಕೆ ಜಿ, ಒಂದು ಒಂದು ಕೆ ಜಿ ಅಷ್ಟೇ ಐತೆ ಇನ್ನೂ ಒಳಗಡೆ. ಇವತ್ತು ಉಪಯೋಗಿಸ್ ಏನೋ ಇವತ್ತು ಉಪಯೋಗಿಸ್ಕೊಂಡಿರೋ ಈರುಳ್ಳಿ ಇಷ್ಟು. ಇಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ, ಗ್ರೇವಿಗೆ ಒಂದು ಸ್ವಲ್ಪ ಹಾಕಿದ್ದೀನಿ.
ಗ್ರೇವಿ ಒಂದು
ಇದೊಂದು ಸ್ವಲ್ಪ ಬಿಸಿ ಮಾಡೋದು.
ನಾ ಸಾಕ್ತಾ ಅನ್ನ
ಹ್ಞೂ ಸಾಕು, ಈಗ ಬಸಿತೀನಿ ಬಾ.
ಬಸಿದ್ದೀನಿ ಬಿಡ.
ಸೈಡ್ ಹೋಗಪ್ಪ ನೀನು.
ಏ ಎಲ್ಲಿಗೆ ಬರ್ತಿದ್ದಿ? ಎಲ್ಲಿಗೆ ಹಾಕ್ತೀನಿ ಬಾ. ಕುತ್ಕೋ. ಅಲ್ಲೇ ಬಸ್ಸೆ ಹೋಯ್ತೀಯ? ಇದಕ್ಕೆ ಹಾಕೋತೀನಿ, ಇದೇ ಪಾತ್ರೆಗೆ ಮಾಡ್ತೀನಿ. ಸುಮ್ಮನೆ ಏನು ಮಾಡ್ಕೊಳಕ್ಕೆ ಎಲ್ಲ ಹೂವೆ. ಹ್ಞೂ ಸಾಕಾಗೈತೆ, ಕರೆಕ್ಟಾಗೈತೆ. ಹಿಂಗೆ ಬಸ್ತು ನೋಡಿಲಿ, ನೀರೆಲ್ಲ ಫುಲ್ಲು. ಸ್ಮೆಲ್ಲೇ ಚಂದ ಆದರೂ ಬಾಸ್ಮತಿ ಅಲ್ವಾ?
ಹಾಗೆ ದಮ್ ಬಿರಿಯಾನಿ ಆಗೋಯ್ತು ಅಂತ ಅನ್ನಿಸ್ತದೆ.
ಏನಪ್ಪಿ ಏನಪ್ಪಿ
ಏನಿಲ್ಲ,
ಏನೋ ಅಂದೆ, ಏನಂದೆ?
ನಂಗೆ ದಮ್ ಬಿರಿಯಾನಿ ಆಗಿದ್ದು ಇಷ್ಟ ಆಗಿದ್ದು ಈ ಸ್ಮೆಲ್ಲಿಂದ.
ಬಾಸ್ಮತಿ ರೈಸು ಫ್ಲೇವರೇ ಚಂದ, ಅದು ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿದೆ. ಅದಕ್ಕೆ ಬಾಸ್ಮತಿ ಯೂಸ್ ಮಾಡೋದು. ಮಾಮೂಲಿ ರೈಸಲ್ಲೂ ಮಾಡ್ಬೋದು ಬಿಡು, ಏನಿಲ್ಲ. ಇದನ್ನ ಮಾಮೂಲಿ ರೈಸ್ ಅಷ್ಟು ತಿನ್ನೋಕ್ಕಾಗಲ್ಲ, ಇದು ಬೇಗ ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ, ನಿಜ ಅಲ್ವಾ? ಬಿಸಿ
ಸರ್ ಸರ್ ಸರ್.
ನಿಮ್ಗೆ ಇದು ಇಷ್ಟ ಅಲ್ಲ ಇದು ಈರುಳ್ಳಿ ನಿಮ್ಗೆ ಇಷ್ಟ.
ಹ್ಞೂ
ಓಕೆ, ಇಡೀ ಏನಾಯಿತು? ಇಡೀ
ಅಲ್ಲೇ ಅಲ್ಲೇ ಹಿಂದೆ
ಇಡೀ ಆದರೆ ಸರಿ, ಮತ್ತೆ ಸರಿಯಾಗಿ ಗ್ರಿಪ್ ಸಿಗಲ್ಲ.
ಹಾಕ್ಬಿಡುವೆ.
ಇದು ನೆಕ್ಸ್ಟ್ ಹಾಕ್ಬಿಡ್ತೀನಿ ಒಂಚೂರು.
ಮೂರು ಲೇಯರ್ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ಗೊಜ್ಜಿದ ಹಿಂಗೆ ಇಟ್ಟಿರ್ತೀನಿ, ಇದಕ್ಕೆ ರೈಸ್ನ ಮಿಕ್ಸ್ ಮಾಡ್ಕೊ ಅಷ್ಟೇ ಆಮೇಲೆ. ಹಾಂ, ನೆನಪಿತ್ತು.
ಹ್ಞೂ
ಇಲ್ಲಿ ತೋರಿಸಿಲಿ.
ಈರುಳ್ಳಿ ಜಾಸ್ತಿ ಹಾಕಿದ್ದೀನಿ ಇವತ್ತು, ಆಯಿತಾ?
ಫಿನಿಶ್.
ಅರೆ ಇದು ಇದಾಕಬೇಕು, ಆಲ್ರೆಡಿ ತುಪ್ಪ ಹಾಕಿದ್ದೀನಿ. ಇದು ಈರುಳ್ಳಿ ಕರೆದಿದ್ದ ಎಣ್ಣೆನೇ ಇದು, ಆಯಿತಾ? ಹ್ಞೂ ರೆಡಿ. ಹ್ಞೂ ಬನ್ರಮ್ಮ, ಹರಳೈತೀಗ ಬನ್ರೋ, ಹಾಕ್ಬಿಡ್ತೀನಿ ಪ್ಲೇಟ್ ಎತ್ಕೊಳ್ರಿ ಈಗ.
ಮುಸ್ಲಿಂ
ದಮ್ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಯಾವುದೇ ಕಲರ್ ಹಾಕಿಲ್ಲ, ಯಾವುದೇ ಕಲರ್ ಕೂಡ ಹಾಕಬಾರ್ದು, ಯಾಕಂದರೆ ಅದು ಹೆಲ್ತ್ಗೆ ಭಾರಿ ಇಶ್ಯೂ ಆಗುತ್ತೆ. ಹೈಜಿನಿಕ್ಕಾಗಿ ಮಾಡಬೇಕು. ಟೇಸ್ಟಿಂಗ್ ಪೌಡ್ರಾಗಲಿ ಮತ್ತು ಈ ಕಲರ್ಗಳಾಗಲಿ ಏನೂ ಹಾಕೋಕ್ಕೆ ಹೋಗ್ಬಾರ್ದು. ನೋಡಿ, ನ್ಯಾಚುರಲಾಗಿ ಮಾಡಿರೋ ಅಂಥ ದಮ್ ಬಿರಿಯಾನಿ. ಕೊಡು ಪ್ರೀತ. ಹ್ಞೂ ನೋಡಿ, ಅಲ್ಲಿಂದ ಮಾಡು ಪ್ರೀತಿ. ನಿಂಗೆ ಮಿಕ್ಸ್ ಮಾಡಬೇಕಾ? ಹಾಂ, ಹಿಂಗೆ ಮಿಕ್ಸ್ ಮಾಡಲಾ?
ಹ್ಞೂ.
ನೋಡಿ, ಚೆನ್ನಾಗಿರುತ್ತೆ ಹಿಂಗೇನೆ. ಸುಮ್ಮನೆ ಕಲರ್ ಹಾಕಿ, ಆ ಟೇಸ್ಟಿಂಗ್ ಪೌಡ್ರುಗಳು ಹಾಕಿ, ಆ ಮಸಾಲೆಗಳು ಹಾಕಿ ಮಾಡೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಚೆನ್ನಾಗಿರುತ್ತೆ, ಬಟ್ ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ದಮ್ ಬಿರಿಯಾನಿ ರೆಡಿ. ಇದಕ್ಕೆ ನೋಡಿ ಸೌತೆಕಾಯಿ ಈರುಳ್ಳಿ ಹಾಕ್ಕೊಡ್ತೀನಿ. ಸೌತೆಕಾಯಿ ನೋಡಿ ಹೆಚ್ಚಿರೋ ಕುಲ ನೋಡಿ ಇವನು, ಆಯಿತಾ? ಹಿಂಗೆ ಎರಡು ಹಾಕ್ಲಪ್ಪ, ನೀನೇನು ತಿನ್ನಲ್ವಲ್ಲ.
ಒಂದು.
ಹ್ಞೂ ತಗೋ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.